ಓಕೆ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಅದ್ಭುತವಾಗಿರೋದು ಸಿನಿಮಾ ನೋಡಿದ್ದೀವಿ, ತುಂಬ ಖುಷಿ ಆಗ್ತಾ ಇದೆ. ಆಮ್, ಆ, Ramana avathara. I think when we talk about uniqueness, when we talk about freshness, ಅದೆಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ನಾನು ಬರೀ ಪ್ರೇಕ್ಷಕರ ಹತ್ರ ಒಂದೇ ಒಂದು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ದ- ದಯವಿಟ್ಟು ಸಿನಿಮಾ ಥಿಯೇಟರ್ಸ್ ಹೋಗಿ ಸಿನಿಮಾ ನೋಡಿ. ಯಾಕಂದರೆ ನಮ್ಮ ಒಬ್ಬ ಕಲಾವಿದನಾಗಿ, ಒಬ್ಬ ಪ್ರೊಡ್ಯೂಸರ್ ಆಗಿ, ಒಬ್ಬ ಡೈರೆಕ್ಟರ್ ಆಗಿ ಎಲ್ಲರೂ ತುಂಬ ಕಷ್ಟಪಟ್ಟಿರ್ತಾರೆ. ಆ್ಯಂಡ್ ಒಂದು ಸಿನಿಮಾದು ಎಕ್ಸ್ಪೀರಿಯನ್ಸ್, ಹೊಸೊಬ್ರು ಆಗಲಿ ಸೀನಿಯರ್ಸ್ ಆಗಲಿ, ಒಂದು ಸಿನಿಮಾದು ಎಕ್ಸ್ಪೀರಿಯನ್ಸ್ ಯಾವತ್ತೂ ಥಿಯೇಟರಲ್ಲೇ ಬೆಸ್ಟ್ ಬರೋದು. Everybody in the film has done a fantastic job. Rishi has done amazingly well. Pranitha is looking really nice in the film. She's performed really well. ನಿಜವಾಗ್ಲೂ ಒಂದು ಬೇರೆ ರೀತಿಯಾದ ಸಿನಿಮಾ ಅಂತ ಹೇಳ್ಬೋದು. ಚೆನ್ನಾಗಿದೆ. ನಮ್ಗೆಲ್ರಿಗೂ ತುಂಬ ಇಷ್ಟ ಆಯಿತು. ನಿಮ್ಮೆಲ್ಲರ ಹತ್ರ ಪರ್ಸನಲ್ ಕೇಳ್ಕೊತೀನಿ, ಸಿನಿಮಾ ಥಿಯೇಟರಲ್ಲಿ ಹೋಗಿ ಸಿನಿಮಾಗಳು ನೋಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು Ranjini Raghavan. ಈಗ ಜಸ್ಟ್ Ramana avathara ಸಿನಿಮಾ ನೋಡ್ಕೊಂಡು ಬಂದೆ. ಆ ಟೈಟಲಲ್ಲೇ ಇರೋ ಥರ, ಓ ಸಾರಿ, ಟೈಟಲಲ್ಲೇ ಇರೋ ಥರ ಇದು ಹೊಸ ಆ, ಕಲಿಯುಗದ Ramana avathara ಅಂತ ಕರಿಬೋದು. ಆ, ನಾವು ಇದುವರೆಗೂ ಚಿಕ್ಕ ವಯಸ್ಸಿಂದ ಕೇಳ್ಕೊಂಬಂದಿರೋ ರಾಮಾಯಣನ ಇವತ್ತಿನ ಮಟ್ಟಿಗೆ ಹೇಗೆ ಬದಲಾಯಿಸ್ಬೋದು, ಎಷ್ಟು ಎಂಟರ್ಟೈನಿಂಗ್ ಆಗಿ ಕತೆ ಹೇಳ್ಬೋದು ಅಂತ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ Rishi ಜೊತೆ ನಾನು ಆ, ಮುಂಚೆನೂ ಕೆಲಸ ಮಾಡಿದ್ದೀನಿ. ಅವರು ಎಷ್ಟು ಒಳ್ಳೆ ಆ್ಯಕ್ಟರ್ ಅಂತ ಎಲ್ರಿಗೂ ಗೊತ್ತು. ಮುಂಚಿನ ಸಿನಿಮಾಗಳಲ್ಲೂ ಕೂಡ ಅವರು ಅದನ್ನು ಪ್ರೂವ್ ಮಾಡಿದ್ದಾರೆ. And it continues with Ramana avathara. ಎಲ್ಲರೂ ಕೂಡ ಆದಷ್ಟು ಬೇಗ ಸಿನಿಮಾಗೆ ಬಂದು, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಆ್ಯಂಡ್ ನಾಳೆ ರಿಲೀಸ್ ಆಗ್ತಾ ಇದೆ. I wish the team all the best. ಮತ್ತು ನಮ್ಮ ಸಿನಿಮಾ ಕ್ಯಾಂಗರೂ ಕೂಡ ಥಿಯೇಟ್ರಲ್ಲಿ ಇವಾಗ ಓಡ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸಿನಿಮಾಗೂ. ಸೊ Kannada ಸಿನಿಮಾಗಳು, ಒಳ್ಳೊಳ್ಳೆ Kannada ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. Thank you.
Hi media, ಎಲ್ರಿಗೂ ನಮಸ್ಕಾರ. ಆ, Ramana avathara ಈಗ ನಾವಿರೋ ಈ ಪರಿಸ್ಥಿತಿಲಿ, ಈ ಬಿಸಿಲಲ್ಲಿ, ಈ ಮಳೆಲಿ, ನಮ್ಮ ಟೀಮ್ ಆರ್ ಸಿ ಬಿ ಹಿಂಗೆಲ್ಲ ಆಡ್ತಿರೋದ್ರ ಮಧ್ಯ ಈ ಥರ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿತ್ತು. ಆ್ಯಂಡ್ ಆ್ಯಕ್ಚುಲಿ ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ. ಫಸ್ಟ್ ಹಾಫು ಇಂಟರ್ವೆಲ್ವರೆಗೂ, ಇಂಟರ್ವೆಲ್ ಬಂತ ಅಂತ ಅನ್ನಿಸ್ತು. ಸೊ ಫಸ್ಟ್ ಹಾಫ್ ಅಂತೂ ನಾನು ಸಖತ್ ಎಂಜಾಯ್ ಮಾಡಿದೆ. ಸೆಕೆಂಡ್ ಹಾಫ್ ಆ ಟ್ವಿಸ್ಟ್ ಇಟ್ಟಿದ್ದು was an another exciting part. ಅದೇ ನಾನು ಹೇಳ್ದಂಗೆ ಈ ಎಲ್ಲ ಟೆನ್ಷನ್ಗಳ ಮಧ್ಯ ಈ ಒಂದು ಎಂಟರ್ಟೈನ್ಮೆಂಟ್ ಅವಶ್ಯಕತೆ ಇತ್ತು. ಆ, ವಿಕಾಸ್ ಪಂಪಾಪತಿ ಹಾಗೆ ನಿಮ್ಮ team, congratulations and thank you for such an entertaining and fun film. ನೀವು ದಯವಿಟ್ಟು ಆ, ನಾಳೆ ಮೇ ಟೆಂತ್ ರಿಲೀಸ್ ಆಗ್ತಾ ಇದೆ. ಈಗಲೇ ಬುಕ್ ಮೈ ಶೋಲಿ ಟಿಕೆಟ್ ಬುಕ್ ಮಾಡಿ ಥಿಯೇಟ್ರಿಗೆ ಬಂದು ನೋಡಿ, because all movies are made for theatre and ಇದು ಕೂಡ ಥಿಯೇಟ್ರಿಗೆ ಮಾಡಿರುವಂತಹ ಸಿನಿಮಾ.
We all have enjoyed ಥಿಯೇಟರಲ್ಲಿ. ಈಗ ನಿಮ್ಮ ಟರ್ನ್. ಆ್ಯಂಡ್ ಇನ್ನೊಂದ್ಸತಿ ಬಂದು ನಾವು ವಾಚ್ ಮಾಡ್ಬೋದು ಥಿಯೇಟ್ರಲ್ಲಿ. And congratulations to the team and all the very best. Thank you.
ನಾವು ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ನಮ್ಮ ಫಿಲ್ಮ್ Ramana avathara ಫೈನಲಿ ನಾಳೆ ರಿಲೀಸ್ ಆಗ್ತಾ ಇದೆ. ಇವಾಗ ಪ್ರೀಮಿಯರ್ ಶೋ ಆಯಿತು. I really enjoyed watching it. ನಂದು ಚಿಕ್ಕ ಪಾತ್ರೆ, but I really enjoyed watching that little bit. And ನಾಳೆ ಫಿಲ್ಮ್ ರಿಲೀಸ್ ಆಗ್ತಾ ಇದೆ, ಸೊ ಪ್ಲೀಸ್ ನೀವು ನಿಮ್ಮ ಫ್ಯಾಮ್ಲಿ ಜೊತೆ ಹೋಗಿ. It's a very stress free, fun loving film. ನಿಮಗೆ ತುಂಬ ಎಂಜಾಯ್ ಮಾಡ್ತೀರಾ. So I hope you really really enjoy. Full team ತುಂಬ ಎಫರ್ಟ್ ಹಾಕಿದ್ದಾರೆ ಈ ಫಿಲ್ಮ್ ಮಾಡೋಕ್ಕೆ. So I hope you all will enjoy it. Yeah, okay, thank you, thanks.
Hi, ಎಲ್ರಿಗೂ ನಮಸ್ಕಾರ. Ramana avathara ನಾಳೆ ರಿಲೀಸ್ ಆಗ್ತಾ ಇದೆ. ಇವತ್ತಿನ ಸೆಲೆಬ್ರಿಟಿ ಶೋ ಹೇಗಿತ್ತು ಅಂತ ಹೇಳಿದ್ರೆ, ಅಂದರೆ Ramana avathara ಮೂವಿ ಹೇಗಿತ್ತು ಅಂದರೆ ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಆಡಿಯನ್ಸ್ನ ತುಂಬ ಎಂಗೇಜ್ ಮಾಡ್ತಾ ಇತ್ತು. ಯಾವ ಥರ ಅಧ್ಯಾಯಗಳನ್ನ ನೀಟಾಗಿ ಸ್ಪ್ಲಿಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಇದನ್ನು ಕಮ್ಯುನಿಕೇಟ್ ಮಾಡಿದ್ದಾರೆ ಆ್ಯಂಡ್ ಎಲ್ಲೂ ಬೋರ್ ಆಗದೆ ಇರೋ ಹಾಗೆ ಎಂಟರ್ಟೈನಿಂಗ್ ಆಗಿದೆ. ಆ, ವಿಕಾಸ್ ಪಂಪಪತಿ ಅವ್ರಿಗೆ ಆಲ್ the best ಹೇಳ್ತೀನಿ. And my dear friend Rishi has done a wonderful job. Pranitha ಅವರಾಗಿರ್ಬೋದು, ಶುಭ್ರ ಅಯ್ಯಪ್ಪ ಎಲ್ಲರೂ ಕೂಡ ತುಂಬ ಸೊಗಸಾಗಿ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ and wishing all the best. Thanks.
ನಮಸ್ಕಾರ. ಇವಾಗ ತಾನೇ Ramana avathara ಸಿನಿಮಾ ನೋಡ್ಕೊಂಡು ಬಂದೆ ಆ್ಯಂಡ್ it's a ಪಕ್ಕಾ ಎಂಟರ್ಟೈನರ್, ಆಯಿತಾ? ತುಂಬ ಅಂದರೆ ಮನೋರಂಜನೆಗಂತೂ ಏನೂ ಕಡಿಮೆ ಇಲ್ಲ. Rishi ಆ್ಯಸ್ ಯೂಶ್ವಲ್ ನನ್ನ one of my favoritest actors ಅವನು. ಆ್ಯಂಡ್ ಆ್ಯಸ್ ಯೂಶ್ವಲ್ ತುಂಬ ವರ್ಸಟೈಲ್ ಆಗಿ ಆ್ಯಕ್ಟ್ ಮಾಡಿದ್ದಾನೆ. So much fun in the film. Pranitha ಅವರು, she look so cute. I feel ನಿಮ್ಗೆಲ್ಲರಿಗೂ ಒಂದು ಬೋರ್ ಅಂತೂ ಆಗಲ್ಲ. And it's a very nicely edited short, ಅಂದರೆ ಎಷ್ಟು ಲೆಂತ್ ಇರಬೇಕು ಅಷ್ಟೇ ಲೆಂತ್ ಇದೆ. I think I like it overall. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡಿ. And my favourite actor Rishi, ಅವನಿಗೆ ಸಪೋರ್ಟ್ ಮಾಡಿ. Thank you so much.